ಪ್ರೀತಿಯ ವಿದ್ಯಾರ್ಥಿಗಳೇ, ಸಮಾಜ ವಿಜ್ಞಾನ 7ನೇ ತರಗತಿಯಲ್ಲಿರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಅಧ್ಯಾಯ ಸ್ವಾತಂತ್ರ್ಯ ಚಳುವಳಿ. ಈ ಸ್ವಾತಂತ್ರ್ಯ ಚಳುವಳಿಯ ಅಧ್ಯಾಯದ ಕುರಿತು ಕೆಲವು ಅವಧಿಗಳಿಂದ ನಾವು ಅದರ ಬಗ್ಗೆ ಅಧ್ಯಯನವನ್ನ ಮಾಡ್ತಾ ಬರ್ತಾ ಇದ್ದೀವಿ. ಇವತ್ತಿನ ಅವಧಿಯಲ್ಲಿ ಪ್ರಮುಖವಾಗಿ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರ ಪಾತ್ರವನ್ನು ನಾವು ತಿಳಿದುಕೊಳ್ಳತಕ್ಕಂಥ ಒಂದು ಅವಧಿ. ಅದರಲ್ಲಿ ಪ್ರಮುಖವಾಗಿ ರಾಣಿ ಅಬ್ಬಕ್ಕ ದೇವಿ, ಬಳ್ಳಾರಿ ಸಿದ್ದಮ್ಮ, ಕಮಲಾದೇವಿ ಚಟ್ಟೋಪಾಧ್ಯಾಯ, ಉಮಾದೇವಿ ಕುಂದಾಪುರ್ ಈ ಎಲ್ಲ ಮಹಿಳಾ ಮಣಿಗಳ ಬಗ್ಗೆ ನಮ್ಮ ಶಾಲಾ ವಿದ್ಯಾರ್ಥಿನಿಯರು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಕೇಳಿ.
ನಾನು ರಾಣಿ ಅಬ್ಬಕ್ಕ ದೇವಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹೇಳುತ್ತೇನೆ. ರಾಣಿ ಅಬ್ಬಕ್ಕ ದೇವಿಯು ಕೆಳದಿ ಚೆನ್ನಮ್ಮನ ಸಾಲಿನಲ್ಲಿ ನಿಂತಿರುವ ಮತ್ತೊಬ್ಬ ಮಹಿಳೆ. ರಾಣಿ ಅಬ್ಬಕ್ಕನ ದೇವಿಯ ತಂದೆ ತೀರಿಕೊಂಡ ನಂತರ ತನ್ನ ಚಿಕ್ಕಪ್ಪನಾದ ತಿರುವಲ್ಲಾಲ್ ಜೊತೆ ಸವಾರಿ ಮತ್ತು ಯುದ್ಧ ಕಲೆಗಳನ್ನು ಕಲಿತರು. ಮೊದಲು ಪೋರ್ಚುಗೀಸರ ವಿರುದ್ಧ ಹೋರಾಟ ಮಾಡಿ ಲಾರ್ಡ್ ವೆಲ್ಲೆಸ್ಲಿ ತನ್ನ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯಿಂದಾಗಿ ಅದಕ್ಕೆ ವಿರೋಧವಾಗಿ ರಾಣಿ ಅಬ್ಬಕ್ಕ ದೇವಿ ತನ್ನ ದತ್ತು ಪುತ್ರರನ್ನು ಬಗಲಿಗೆ ಕಟ್ಟಿಕೊಂಡು ಪೋರ್ಚುಗೀಸರ ಜೊತೆ ಹೋರಾಡಿದಳು. ನಾನು ಉಳ್ಳಾಲದ ರಾಣಿ ಅಬ್ಬಕ್ಕ, ನಾನು ಉಳ್ಳಾಲದ ರಾಣಿ ಅಬ್ಬಕ್ಕ ಅಂತ ಜನರಿಗೆ ಬಿರುದನ್ನು ಕೊಟ್ಟು ನಾನು ಈ ದೇಶಕ್ಕಾಗಿ ನನ್ನ ಜೀವನವನ್ನು ಮುಡುಪಿಟ್ಟರೂ ನನ್ನ ದೇಶವನ್ನು ಉಳಿಸಿಕೊಳ್ಳುತ್ತೇನೆ ಹೇಳಿದ ರಾಣಿ ಅಬ್ಬಕ್ಕ ದೇವಿಯು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಅದೇ ತರನಾಗಿ ರಾಣಿ ಅಬ್ಬಕ್ಕ ದೇವಿ ಹಾಗೆ ನಾವು ಭಾರತದ ದೇಶದ ಮಹಿಳೆಯರಿಗೆ ನಾನು ಕೊಡುವ ಸಲಹೆ ಏನೆಂದರೆ, ರಾಣಿ ಅಬ್ಬಕ್ಕ ದೇವಿಯ ಶೂರತನದಿಂದ ಮತ್ತು ವೀರತನದಿಂದ ನಾವು ನಮ್ಮ ದೇಶಕ್ಕೆ ಆಪತ್ತು ಬಂದಾಗ ಎಲ್ಲರೂ ಒಗ್ಗೂಡಿ ನಾವು ಒಂದು ದೇಶಕ್ಕೆ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟರೆ ಅದೇ ನನ್ನ ಒಂದು ಆಶಯವಾಗಿದೆ.
ನಾನು ಕಮಲಾದೇವಿ ಚಟ್ಟೋಪಾಧ್ಯಾಯರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ದೇಶಕ್ಕೆ ಸಾಂಸ್ಕೃತಿಕ ಹೋರಾಟವನ್ನು ದೊರಕಿಸಿಕೊಟ್ಟ ದಿಟ್ಟ ಮಹಿಳೆ ಈ ಕಮಲಾದೇವಿ. ಗಾಂಧೀಜಿಯಿಂದ ರಾಜಕೀಯ ಹೋರಾಟವು ದೊರಕಿದರೆ ಈ ಕಮಲಾದೇವಿ ಚಟ್ಟೋಪಾಧ್ಯಾಯರಿಂದ ಸಾಂಸ್ಕೃತಿಕ ಹೋರಾಟದ ಸವಿ ಉಣಿಸಿದರು. ಇವರ ಸ್ಮರಣೆಗಾಗಿ ರೂಪಿಸಿದ ಮಣಿಪಾಲದ ಹಸ್ತಶಿಲ್ಪ ಟ್ರಸ್ಟ್ ಗ್ಯಾಲರಿ ಇದು ಈಗ ಅನಾವರಣಗೊಳ್ಳುತ್ತಿದೆ. ಸಮಾಜ ಸುಧಾರಕಿ. ಸಾಮಾನ್ಯ 1926ರಲ್ಲಿ ಎರಡನೇ ಮಹಾಯುದ್ಧ ಶುರುವಾದಾಗ ಬ್ರಿಟಿಷರಿಂದ ಭಾರತೀಯರಿಗೆ ಬಂದು ಮುಕ್ತಿ ನೆರವು ಯೋಚಿಸಿದರು. ವಿಚ್ಛೇದನದ ನೆರವು ಸಾಮಾನ್ಯ ಶಕ 1940ರಲ್ಲಿ ನ್ಯಾಷನಲ್ ಅಸೆಂಬ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ದರು. ಅವರ ಸಹೋದರ ಸರೋಜಿನಿ ನಾಯ್ಡು ಅವರ ಸಹೋದರ ಹರೀಂದ್ರನಾಥ್ ಅವರನ್ನು ವಿವಾಹವಾದರು. ಕಮಲಾದೇವಿ ಚಟ್ಟೋಪಾಧ್ಯಾಯರು ಭಾರತೀಯರೆನ್ನಲು ಹೆಮ್ಮೆಯಾಗುವಂತಹ ಸಾಧನೆ ಮಾಡಿದ್ದಾರೆ. ಇಷ್ಟು ನನ್ನ ಮಾಹಿತಿ.
ನಾನು ಬಳ್ಳಾರಿ ಸಿದ್ದಮ್ಮನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಬಳ್ಳಾರಿ ಸಿದ್ದಮ್ಮವರು ಹಾವೇರಿ ಜಿಲ್ಲೆಯ ದುಂಡಸಿ ಗ್ರಾಮದಲ್ಲಿ ಜನಿಸಿದರು. ಇವರ ಮನೆತನವು ಸಂಪ್ರದಾಯಸ್ಥವಾಗಿತ್ತು. ಇವರ ತಂದೆ ಕೋಟೆಗೆ ಬಸಪ್ಪ, ಇವರ ತಂದೆ ವ್ಯಾಪಾರವಾಗಿದ್ದರು. ಈ ಬಳ್ಳಾರಿ ಸಿದ್ದಮ್ಮ ನಾನೊಂದು ಗುರಿ ಸಾಧಿಸಲೇಬೇಕೆಂದು ಹಠ ತೊಟ್ಟು ಸ್ವಾತಂತ್ರ್ಯ ಚಳವಳಿ ಭಾಗವಹಿಸಿ ಅಲ್ಲಿರುವ ಅನುಭವವನ್ನು ತಾವು ತೆಗೆದುಕೊಂಡು ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದರು. ಈಚಲು ಮರ ಕಡಿಯುವುದರಲ್ಲಿ ತಾವು ಕೂಡ ಭಾಗವಹಿಸಿದರು. ಈಚಲು ಮರ ಕಡ್ದಿದ್ದಕ್ಕೆ ತಾವು ಜೈಲು ಶಿಕ್ಷೆಯನ್ನು ಅನುಭವಿಸಿದರು. ಅದಕ್ಕಾಗಿ ಈ ಕ್ವಿಟ್ ಇಂಡಿಯಾ ಚಳುವಳಿ ಕೂಡ ಭಾಗವಹಿಸಿದರು. ಅದೇ ನಾವು ಬಳ್ಳಾರಿ ಸಿದ್ದಮ್ಮನ ಹಾಗೆ ಆಗಬೇಕೆಂದರೆ ನಾವು ಒಂದು ಗುರಿ ಕೂಡ ಇಟ್ಟುಕೊಂಡು ಮುಂದಿನ ಯಾವುದಕ್ಕಾಗಿ ತೊಂದರೆ ಬಂದರೂ ಅದೇ ತರನಾಗಿ ಮಾಡೋಣ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ನಾನು ಉಮಾಬಾಯಿ ಕುಂದಾಪುರವರ ಬಗ್ಗೆ ಹೇಳ್ತೇನೆ. ಉಮಾಬಾಯಿ ಕುಂದಾಪುರವರು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಕುಂದಾಪುರದಲ್ಲಿ ಸಾಮಾನ್ಯ ಶಕ 1892ರಲ್ಲಿ ಜನಿಸಿದರು. ಇವರ ತಂದೆ ಕೋಕಿಲಕೆರೆ ಕೃಷ್ಣರಾಯ, ತಾಯಿ ತುಂಗಾಬಾಯಿ. ಇವರು ತಮ್ಮ 13ನೇ ವಯಸ್ಸಿನಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಗುರುತಿಸಿಕೊಂಡಿದ್ದ ಸಂಜೀವರಾವ್ ಅವರನ್ನು ವಿವಾಹವಾದರು. ಪತಿಯ ಪ್ರೋತ್ಸಾಹದಿಂದ ಸ್ವತಂತ್ರ ಹೋರಾಟದಲ್ಲಿ ಕಾಂಗ್ರೆಸ್ನ ಚಟುವಟಿಕೆಗಳ ಕಾರ್ಯವನ್ನು ಕೈಗೊಂಡರು. ದುರದೃಷ್ಟವಶಾತ್ ಸಾಮಾನ್ಯ ಶಕ 1923ರಲ್ಲಿ ಪತಿಯನ್ನು ಕಳೆದುಕೊಂಡ ನಂತರ ಹುಬ್ಬಳ್ಳಿಯಲ್ಲಿ ನೆಲೆಸಿದರು. ಇವರು ಮರಾಠಿ ಭಾಷೆಯಲ್ಲಿ ಸ್ವದೇಶಿ ರಥ ಎಂಬ ನಾಟಕವನ್ನು ರಚಿಸಿ ಸ್ವದೇಶಿ ತತ್ವದ ಮಹತ್ವವನ್ನು ಸಾರಿದರು. ಇದಿಷ್ಟು ನನ್ನ ಮಾಹಿತಿ.